ಸರ್, ದಾಸ, ಬುಲ್ಬುಲ್, ಸಾರಥಿ ಹೀಗೆ ಹಲವಾರು ಸಿನಿಮಾಗಳಲ್ಲಿ darshan ಅವ್ರ ಜೊತೆ ನೀವು ಆ್ಯಕ್ಟ್ ಮಾಡಿದ್ದೀರಾ, ಶಾಸ್ತ್ರಿಯಲ್ಲೂ ಕೂಡ ಇದ್ರಿ. ಆಲ್ಮೋಸ್ಟ್ ಎಲ್ಲ ಸಿನಿಮಾಗಳು ಹಿಟ್ ಸಿನಿಮಾಗಳು ಅಂತಲೇ ಹೇಳಬಹುದು. darshan ಅವರ ಇವತ್ತಿನ ಈ ಪರಿಸ್ಥಿತಿಯನ್ನು ಕಂಡಾಗ ನಿಮ್ಗೆ ಅನಿಸಿದ್ದೇನು ಅಂತ ಹೇಳಿ.
ಮೇಡಮ್, ಒಂದು ದಾಸರವಾಣಿ ಇದೆ, ನಿಂದಕರಿರಬೇಕಯ್ಯ ಹಂದಿಗಳ ಹಾಗೆ ಅಂತ. ಅಂದರೆ ಹಂದಿಗಳು ಹೇಗೆ ಪರಿಸರದ ಸ್ವಚ್ಛತೆಯನ್ನು, ನೈರ್ಮಲ್ಯವನ್ನು ದೂರ ಮಾಡಿ ಸ್ವಚ್ಛತೆಯನ್ನು ಕಾಪಾಡ್ತವೋ ಹಾಗೆ ನಮಗೆ ನಿಂದಕರಿದ್ದರೆ ನಮ್ಮಲ್ಲಿರ್ತಕ್ಕಂಥ ತಪ್ಪುಗಳನ್ನ ತಿದ್ದುಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಹಾಗೆ ಬಸವಣ್ಣನವರ ಹೊಗಳಿ ಹೊಗಳಿ ಹೊನ್ನ ಶೂಲಕೇರಿಸದಿರಯ್ಯ, ಅದು ಕೂಡ ಕೂಡಲ ಸಂಗಮ ದೇವ, ಅದು ಕೂಡ ಬಸವಣ್ಣನ ಉಕ್ತಿ ಬಹಳ ಈ ಒಂದು ಪರಿಸ್ಥಿತಿಗೆ ಅನುಕೂಲ ಆಗುತ್ತೆ. ಮೊದಲಿಗೆ ಜೀವಾಹಿನಿ ಮುಖಾಂತರ ತನ್ನ ಪ್ರಾಣವನ್ನು ಕಳ್ಕೊಂಡಿರ್ತಕ್ಕಂಥ renukaswamy ಅವರಿಗೆ ಶ್ರದ್ಧಾಂಜಲಿ ಅಂತ ತಿಳಿಸಿ, ಅವರ ಕುಟುಂಬ ವರ್ಗಕ್ಕೆ ಆ ಒಂದು ನೋವಿನ ಭರಿಸುವ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಕೇಳ್ಕೊಳ್ತಾ, ಹಾಗೆ ಒಬ್ಬ darshan ಅವರು ಇಡೀ ಕರ್ನಾಟಕದಲ್ಲಿ ಅತ್ಯಧಿಕ ಅಭಿಮಾನಿ ಬಳಗವನ್ನು ಹೊಂದಿರತಕ್ಕಂತಹ ಒಬ್ಬ ಮೇರು ನಟ. ಅವರಿಗೆ ಅಬಾಲ ವೃದ್ಧರಾದಿಯಾಗಿ ಅಭಿಮಾನಿಗಳಿದ್ದಾರೆ, ನಾವು ನೋಡ್ತಾ ಇದ್ದೀವಿ ಮೀಡಿಯಾಗಳಲ್ಲಿ. ಸೊ ಈ ಕೆಲವೊಂದು ಸನ್ನಿವೇಶಗಳಲ್ಲಿ ಅವರು ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ ಪ್ರಕಾರ renukaswamyನ ಅವರು ಅಷ್ಟು ಬರ್ಬರವಾಗಿ ಕೊಂದಿದ್ದಾರೆ ಅನ್ನೋದನ್ನು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ ಅಷ್ಟೇ, ಪ್ರತ್ಯಕ್ಷ ಸಾಕ್ಷ್ಯಗಳೇನೂ ಇಲ್ಲ. ಸೊ ಪೊಲೀಸರು ಕೂಡ ತಮ್ಮ ಕರ್ತವ್ಯನ ನಿಷ್ಪಕ್ಷಪಾತವಾಗಿ, ಅದರಲ್ಲೂ ಕರ್ನಾಟಕ ಪೊಲೀಸ್ ಅಂದರೆ ಅದರಲ್ಲಿ ಹೆಮ್ಮೆ ಪಡುವಂಥ ಪೊಲೀಸು, ಅದರಲ್ಲೂ ನಮ್ಮ ACP Chandan Kumar ಅವರು, ಗಿರೀಶ್ ಅವರು ಬಹಳ ಪ್ರಾಮಾಣಿಕವಾಗಿ ತಮ್ಮ ಕೆಲಸವನ್ನು ಮಾಡಿದ್ದಾರೆ. ಆದರೂ ಕೂಡ ಅವರೆಲ್ಲ ಮಾಡಿರೋದು ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸಸ್, ಅಂದರೆ ಸಾಂದರ್ಭಿಕ ಸಾಕ್ಷಿಗಳ ಆಧಾರದ ಮೇಲೆ ಅವರನ್ನು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ ಅಷ್ಟೇ. ಯಾವ ಪೊಲೀಸರು ಕೂಡ ಆ ಸಾಕ್ಷ್ಯವನ್ನು ಅವ್ರು ಮಾಡಿದ್ದನ್ನು ಕೊಲೆ ಅವರೇ ಮಾಡಿದ್ದಾರೆ ಅನ್ನೋದಕ್ಕೆ ಅವ್ರ ಹತ್ರ ಸಾಕ್ಷಿ ಯಾವುದಿಲ್ಲ. ಸೊ ಸಾಂದರ್ಭಿಕ ಎವಿಡೆನ್ಸಲ್ಲಿ ಅವರು ಆರೋಪಿ ಅಂತ ತೀರ್ಮಾನ ಆಗಿದೆ. ಅದನ್ನು ನ್ಯಾಯಾಲಯ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮ ತಗೊಳುತ್ತೋ ಅಥವಾ ಬೇರೆ ಯಾವ ರೀತಿ ಸಾಕ್ಷ್ಯಗಳನ್ನ ಕಲೆ ಹಾಕುತ್ತೋ, ಡಿಜಿಟಲ್ ಸಾಕ್ಷಿನ ಯಾವುದೋ ಒಂದು ಮತ್ತೊಂದು ಮಗದೊಂದು ಮಾಡ್ಕೊಳ್ತಾರೆ. ತಪ್ಪು ಬಹುಶಃ ಮಾಡಿದರೆ ಅದು ಶಿಕ್ಷೆನ ಅನುಭವಿಸ್ಲಿ, ನಮ್ಮದು ಅದರಲ್ಲಿ ಅಭ್ಯಂತರ ಏನೂ ಇಲ್ಲ. ಆದರೆ darshan ಅವರು ಒಬ್ಬ ಮೇರು ವ್ಯಕ್ತಿತ್ವದ ನಟ ಇಷ್ಟೊಂದು ಕ್ರೂರವಾಗಿ ನಡ್ಕೋತಾರೆ ಅಂದರೆ ನಂಬೋಕ್ಕೆ ಸಾಧ್ಯ ಇಲ್ಲ. ಬಹುಶಃ ಆ ಥರ ನಡ್ಕೊಂಡಿರೋಕ್ಕೆ ಸಾಧ್ಯನೇ ಇಲ್ಲ ನನ್ನ ಪ್ರಕಾರ. ಯಾಕಂದ್ರೆ ನಾವು ಸಿನಿಮಾದಲ್ಲಿ ಅವ್ರ ಜೊತೆ ಸುಮಾರು 12-13 ಸಿನಿಮಾಗಳವ್ರ ಜೊತೆ ಒಟ್ಟೊಟ್ಟಿಗೆ ಪಾತ್ರ ಮಾಡಿದ್ದೀವಿ. ಸುಮಾರು 15-20 ದಿನಗಳ ಅಣ್ಣ ಅವರು ಅನ್ನೋ ಸಿನಿಮಾದಲ್ಲಿ ಅಂಬರೀಷ್ ಅಣ್ಣ ಅವ್ರ ಜೊತೆ ಇವ್ರ ಜೊತೆಲ್ಲ ಪಾತ್ರ ಮಾಡಿದ್ದೀವಿ. ಸೊ ಆವಾಗೆಲ್ಲ ಅವ್ರು ಅಷ್ಟೊಂದು ಅವ್ರು ನೋಡಿದಾಗ ಇಷ್ಟೊಂದು ಕ್ರೂರವಾಗಿದ್ದಾರೆ ಅನಿಸಲ್ಲ. ಬಟ್ ಇಲ್ಲಿ ಏನೋ ಹೆಚ್ಚು ಕಮ್ಮಿ ಆಗಿರುತ್ತೆ. ಅದು ನಾವೇನು ಕಣ್ಣಾರೆ ನೋಡಿಲ್ಲ, ಅಥವಾ ಯಾವುದೇ ಮೀಡಿಯಾದವರು ಕಣ್ಣಾರೆ ನೋಡಿಲ್ಲ, ಯಾವ ಸೋಷಿಯಲ್ ಮೀಡಿಯಾದವರು ಕಣ್ಣಾರೆ ನೋಡಿಲ್ಲ. ಬಟ್ ಸೋಷಿಯಲ್ ಮೀಡಿಯಾದ ಕೆಲವೊಂದು ನೀವು ಪೋಸ್ಟ್ಗಳು ನೋಡ್ತಾ ಇರ್ಬೋದು, ಅಷ್ಟೊಂದು ಕ್ರೂರವಾಗಿ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಬಟ್ ಅದರಲ್ಲಿ ನಾವು ಆ ಫೋಟೋಗಳನ್ನ ನೋಡಿದಾಗ ಕ್ರೂರತೆ ಕಾಣ್ಬೋದು, ಆದರೆ ಅವರು ತೋರಿಸೋ ಅಷ್ಟು ಕ್ರೂರತೆ ಇಲ್ಲ ಅದರಲ್ಲಿ. ಯಾಕಂದ್ರೆ ನೋಡಿ, ಆ ಒಬ್ಬ ದೊಡ್ಡ ಮೋರಿನಲ್ಲಿ ಆ renukaswamy ಶವ ಬಿದ್ದಿದ್ದಾಗ ಆಲ್ಮೋಸ್ಟು ಇಡೀ ಬಾಡಿ ಕೊಚ್ಚೆ ತುಂಬಿರುತ್ತೆ, ಎಲ್ಲ ಆಗಿರುತ್ತೆ. ಬಟ್ ಇವರು ಸೋಷಿಯಲ್ ಮೀಡಿಯಾ ತೋರಿಸ್ತಾ ಇರೋ ಥರ ಎರಡು ವೃಷಣಗಳು ಮಾತ್ರ ಅಷ್ಟು ಕ್ಲೀನಾಗಿರೋಕ್ಕೆ ಸಾಧ್ಯ ಹೆಂಗೆ? ಅದನ್ನು ಮಾರ್ಫಿಂಗ್ ಮಾಡಿದ್ದಾರೆ, ಅವ್ರ ಮೇಲೆ ತಪ್ಪು ಅಭಿಪ್ರಾಯ ಬರಲಿ ಅನ್ನೋ ಥರ ಮಾಡಿದ್ದಾರೆ. ಸೊ renukaswamy ಅವ್ರ ಮನೆಗೆಲ್ಲ
ಅಂದರೆ ಅರ್ಥ ಆಗಿಲ್ಲ ಸರ್, ಅದು ವೃಷಣದ ಬಗ್ಗೆ ಹೇಳಿದ್ರೆ ನೀವು ಏನಾಗಿದೆ ಅಂತ. ಅಂದರೆ
ಮೇಡಮ್, ಆ ವೃಷಣಗಳನ್ನ ತೋರಿಸಿದಾಗ ನೀವು ನೋಡಿರ್ಬೋದು, ಇಡೀ ಬಾಡಿ ಕೊಚ್ಚೆ ತುಂಬಿಕೊಂಡಿದೆ. ಆ ಪಾರ್ಟ್ ಮಾತ್ರ ಹೆಂಗೆ ಅಷ್ಟು ಕ್ಲೀನಾಗಿರೋಕ್ಕೆ ಸಾಧ್ಯ? ಅಲ್ಲಿ ಅದನ್ನು ಅಲ್ಲಿರತಕ್ಕಂಥ ಜಲಚರಗಳು ತಿಂದಿರ್ಬೋದು, ಅಥವಾ ಅದನ್ನು ಚರ್ಮ ಕಿತ್ತಾಕಿರ್ಬೋದು, ಏನೋ ಆಗಿರ್ಬೋದು. ಅದನ್ನು ಇವ್ರ ಮೇಲೆ ಹಾಕೋದು ಅಷ್ಟು ಒಳ್ಳೆಯದಲ್ಲ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಜೊತೆಗೆ renukaswamy ಕೂಡ ಮೊದಮೊದಲಿಗೆ ಎಲ್ಲರಲ್ಲೂ ಒಬ್ಬ ಅಮಾಯಕ ಹಾಗೆ ಹೀಗೆ ಅನ್ನೋ ಅಭಿಪ್ರಾಯ ಇತ್ತು. ಈಗ ಅವರ ಒಂದು ದಿನಚರಿ ಯಾವ್ರಿತ್ತು ಅಂದರೆ, ಬರೀ ಎಲ್ಲ ಹೆಣ್ಮಕ್ಳಿಗೆ ಅಶ್ಲೀಲ ಸಂದೇಶ ಕಳಿಸೋದು, ಅಶ್ಲೀಲ ಫೋಟೋಗಳನ್ನ ಕಳಿಸೋದು, ಅದೆಲ್ಲ ಮಾಡುವಾಗ ಯಾರಿಗಾದರೂ ಒಬ್ಬ ತನ್ನ ತುಂಬ ಅತ್ಯಾಪ್ತರಿಗೆ ಆ ಥರ ಒಂದು ಕಳಿಸಿದಾಗ ಒಂದು ಕೋಪ ಬಂದೇ ಬರುತ್ತೆ. ಆ ಕೋಪದಲ್ಲಿನೋ ಒಂದು ಏಟು ಹೊಡೆದಿರ್ಬೋದು ದರ್ಶನ್, ಇಲ್ಲ ಅಂತಲ್ಲ. ಬಟ್ ಕೊಲೆ ಮಾಡೋ ಸ್ಟೇಜ್ಗಂತೂ ಅವ್ರು ಹೋಗಿರಲ್ಲ. ಅದು ಅವ್ರ ಮೇಲೆ ಆರೋಪ ಆಗಿದೆ ಅಷ್ಟೇ. ಈಗ ಅವ್ರು ಆರೋಪಿ ಸ್ಥಾನದಲ್ಲಿದ್ದಾರೆ. ಅದು ಆರೋಪ ಸಾಬೀತಾಗುತ್ತೋ ಬಿಡುತ್ತೋ ಅದು ನ್ಯಾಯಾಲಯಕ್ಕೆ ಬಿಟ್ಟಿದ್ದು, ಮತ್ತು ಪೊಲೀಸವರ ಒಂದು ಏನು ಎವಿಡೆನ್ಸ್ ಇರುತ್ತೆ ಅದೆಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಅದಕ್ಕೆ ಮೊದಲೇ ಎಲ್ಲರೂ ದರ್ಶನ್ ಅವ್ರ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ಬಿಟ್ಟು ಬಿಂಬಿಸ್ತಾ ಇದ್ದಾರೆ. ಅದು ಯಾಕೋ ಮನಸ್ಸು ಬಹಳ ನೋವಾಗ್ತಾ ಇದೆ. ಯಾಕಂದ್ರೆ ನಾನು ಕಂಡಂತೆ ದರ್ಶನ್ ಅವರು ಅಷ್ಟು ಕ್ರೂರಿ ಅಲ್ಲ. ಅವರು ಜೊತೇಲಿ ಸಹಾಯ ಮಾಡೋ, ಜೊತೇಲಿ ಕೆಲಸ ಮಾಡೋರಿಗೆ ತುಂಬ ಸಹಾಯ ಮಾಡಿದ್ದಾರೆ. ಅವ್ರ ಅಸ್ಟೆಂಟ್ಗಳಿರ್ಬೋದು, ಬೇರೆ ಪಬ್ಲಿಕ್ ಇರ್ಬೋದು, ಬಟ್ ಅವ್ರು ಸಹಾಯ ಮಾಡೋದು ಎಲ್ಲೂ ಹೇಳ್ಕೊಳಕ್ಕೆ ಹೋಗಿಲ್ಲ. ನಾನು ಇಷ್ಟೇ ಕೊಟ್ಟಿದ್ದೀನಿ ತಗೋ, ಇಲ್ಲ, ಕೊಟ್ಟಿದ್ದಷ್ಟಕ್ಕಷ್ಟು ಮುಗ್ದೋಯ್ತು. ನೀವು ಈಗ ಇತ್ತೀಚೆಗೆ ಬರ್ತಾಯಿದೆ, ನೀವು ಮೀಡಿಯಾಗಳು ನೋಡಿರ್ಬೋದು. ಸೊ ಹಾಗಾಗಿ ಇದು ಏನೋ ಅವ್ರ ಮೇಲಿನ ದ್ವೇಷದಿಂದ ಎಲ್ಲ ಮಾಡ್ತಾಯಿದ್ದಾರೆ ಅನಿಸುತ್ತೆ ಮೇಡಮ್ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.